ನಮಸ್ಕಾರ ಸ್ನೇಹಿತರೆ, ನಮ್ಮ unique motive Kannada ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ವಿಷಯದ ಬಗ್ಗೆ. ನಿಮ್ಮಲ್ಲಿ ಫೈರ್ ಇದ್ದರೆ ಆ ದಾರಿ ನಿಮಗೇ ಸಿಗುತ್ತದೆ. ಕನಸು ಉಚಿತ, ಆದರೆ ಆ ಕನಸನ್ನು ಸಾಕಾರಗೊಳಿಸಲು ನೀವು ಕೊಡುವ ಬೆಲೆ ಮಾತ್ರ ಅಮೂಲ್ಯ. ಲೈಫ್ ಈಸಿಯಾಗಿರುವುದಿಲ್ಲ, ಆದರೆ ಸಹನೆ ಇಟ್ಟವನೇ ಫಿನಿಶ್ ಲೈನ್ಗೆ ತಲುಪುತ್ತಾನೆ. ಜನರು ಏನು ಮಾತನಾಡ್ತಾರೆ ಅನ್ನೋದು ನೋಡಬೇಡಿ, ನೀವು ಏನು ಮಾಡ್ತಿದ್ದೀರಾ ಅದೇ ದೊಡ್ಡ ಮ್ಯಾಟರ್ ಆಗಿರುತ್ತದೆ. ಫೇಲ್ಯೂರ್ ಅಂದರೆ ಎಂಡಲ್ಲ, ಅದು ನಿಮಗೆ ಗೆಲುವಿನ ಮೊದಲ ಅಧ್ಯಾಯ. ಒಮ್ಮೆ ದೊಡ್ಡ ಕೆಲಸ ಮಾಡಿದರೆ ಲೆಜೆಂಡ್ ಆಗುವುದಿಲ್ಲ, ಕನ್ಸಿಸ್ಟೆನ್ಸಿ ಇಟ್ಟವನೇ ಚಾಂಪಿಯನ್ ಆಗ್ತಾನೆ. ನೆನಪಿನಲ್ಲಿರಲಿ. ನಿಮಗೆ ಒಂದು ಪ್ರಶ್ನೆ, ನಿಮ್ಮ ಲೈಫ್ನಲ್ಲಿ ನೀವು ಯಾವ ದೊಡ್ಡ ಕನಸಿಗಾಗಿ ಹೋರಾಟ ಮಾಡ್ತೀರಿ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಲೈಫ್ನಲ್ಲಿ ದೊಡ್ಡ ಶಕ್ತಿ ಸೆಲ್ಫ್ ಬಿಲೀಫ್. ನೀವು ನಂಬಿದ್ರೆ ಹೋಲ್ ವರ್ಲ್ಡ್ ನಿಮಗೆ ಸಹಕಾರ ಮಾಡುತ್ತದೆ. ಲೈಫ್ is time ಮರಿಬೇಡಿ, ಅದನ್ನು ವೇಸ್ಟ್ ಮಾಡಿದ್ರೆ ಲೈಫ್ ವೇಸ್ಟ್ ಆಗುತ್ತದೆ. ಪರ್ಫೆಕ್ಟ್ ದಿನ ಬರುವುದಿಲ್ಲ, ಸ್ಟಾರ್ಟ್ ಮಾಡಿದವನೇ ಗೆಲ್ಲುತ್ತಾನೆ. ಸ್ಟಾಪ್ ಮಾಡ್ತೀರಾ ಅಂದರೆ ಅಂತ್ಯ, ಆದರೆ ಮುಂದುವರಿಸಿದ್ರೆ ಅದೇ ಸಕ್ಸಸ್ ಆಗಿರುತ್ತದೆ. ಒಂದೇ ಸಾರಿ ದೊಡ್ಡ ಅಚೀವ್ಮೆಂಟ್ ಆಗುವುದಿಲ್ಲ, ದಿನವೂ ಹಾಕುವ ಸಣ್ಣ ಹೆಜ್ಜೆಗಳು ಸೇರಿ ದೊಡ್ಡ ಗೆಲುವು ಕೊಡುತ್ತದೆ. ಇತರರ ಸ್ಟೋರಿ ಕಾಪಿ ಮಾಡಬೇಡಿ, ನಿಮ್ಮ ಕತೆ ಯೂನಿಕ್, ಅದನ್ನ ನೀವು ಬರೆಯಬೇಕು. ಕೇವಲ ಕಷ್ಟಪಡೋದು ಸಾಕಾಗುವುದಿಲ್ಲ, ಬುದ್ಧಿವಂತಿಕೆಯಿಂದ ಕಂಬೈನ್ ಮಾಡಿದರೆ ಅದೇ ಸಕ್ಸಸ್ ಫಾರ್ಮುಲಾ. ಮತ್ತೊಮ್ಮೆ ನಿಮಗೆ ಪ್ರಶ್ನೆ, ನಿಮ್ಮ ಲೈಫ್ನಲ್ಲಿ ಯಾವ ಸಣ್ಣ ಹ್ಯಾಬಿಟ್ ನಿಮಗೆ ದೊಡ್ಡ ಚೇಂಜ್ ತಂದಿದೆ ಎಂದು ಕಮೆಂಟಲ್ಲಿ ತಿಳಿಸಿ. ಸಕ್ಸಸ್ಗೆ ದಾರಿ ಸಿಂಪಲ್ ಅಲ್ಲ, ಆದರೆ ಅದನ್ನು ತಲುಪಿದ ಮೇಲೆ ಆ ತೃಪ್ತಿ, ಆ ಗೌರವ ಅನ್ಮ್ಯಾಚೆಡ್ ಆಗಿರುತ್ತದೆ. ಇವತ್ತು ನೀವು ಏನು ಹೊಂದಿದ್ದೀರೋ ಅದಕ್ಕೆ ಧನ್ಯವಾದ ಹೇಳಿದರೆ ನಾಳೆ ಯೂನಿವರ್ಸ್ ನಿಮಗೆ ಇನ್ನಷ್ಟು ಕೊಡುತ್ತದೆ. ಇತರರ ಜೊತೆ ಕಂಪೇರ್ ಮಾಡಬೇಡಿ, ಎಸ್ಟರ್ಡೇನ ನಿಮ್ಮ ಜೊತೆ ಕಂಪೇರ್ ಮಾಡಿ. ಬಾಳಿನಲ್ಲಿ ಗೆಲ್ಲೋದು ದೊಡ್ಡದೇನಲ್ಲ, ಸ್ವತಃ ನಿನ್ನ ಎಸ್ಟರ್ಡೇನ ಗೆಲ್ಲೋದು ಅದು ನಿಜವಾದ ಸಕ್ಸಸ್. ಯಾರೇನೇ ಅಂದರೂ ನಿಮ್ಮ ಕನಸು ನಿಜವಾಗ್ತದೆ, ಏಕೆಂದರೆ ನೀವು give up ಮಾಡ್ತಿಲ್ಲ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆನಿಸಿತು ಹಾಗೆ ಮತ್ತು ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.